ಹಲೋ ಎವ್ರಿವನ್, ನಾವಿವತ್ತು ಬಾಲು ಆರ್ಟ್ಸ್ ಅಂಬಾಗಿಲಿಗೆ ಬಂದಿದ್ದೇವೆ. ಇಲ್ಲಿ ಒಳ್ಳೆ ಒಳ್ಳೆ Bappa idols ಮಾಡ್ತಾರೆ. ನಾವು let's go talk to the artist and ಇವರ ಜರ್ನಿ ಮತ್ತು ಇವರು ಹೇಗೆ ಸ್ಟಾರ್ಟ್ ಮಾಡಿದ್ರು, ಇವರ ಡಿಸೈನ್ಸ್ ಬಗ್ಗೆ ತಿಳ್ಕೊಳ್ಳೋಣ.
ಹೆಸರು ಬಾಲಚಂದ್ರ ಗಾಂಸ್ಕರ್ ಅಂತೇಳಿ. ಬಟ್ ನನ್ನಲ್ಲಿ ಬಾಲಚಂದ್ರ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ, ಬಾಲು ಅಂತೇಳಿ ಕರೆದ ಅಭ್ಯಾಸ. ನನ್ನ ಫರ್ಮಿದ ಹೆಸರು ಬಾಲು ಆರ್ಟ್ಸ್ ಅಂತೇಳಿ. ಅದೇ ರೀತಿ ನಾನೊಂದು ಗಣಪತಿ ಒಂದು 25 ವರ್ಷದಿಂದ ಆ ಗಣಪತಿ ಈ ಸಲಕ್ಕೆ 25 ವರ್ಷ ಆಗ್ತದೆ ಗಣಪತಿ ಆರಂಭ ಮಾಡಿಕೊಂಡು. ನನ್ನ Art ಜೀವನ, Art ಫೀಲ್ಡಿಗೆ 35 ವರ್ಷ ಆಗ್ತದೆ. ಗಣಪತಿ ಸ್ಟಾರ್ಟ್ ಮಾಡಿ 25 ವರ್ಷ ಆಯ್ತು. ಗಣಪತಿ ಕುಂದಾಪುರದಿಂದ ಮಣ್ಣು ತರ್ತೇವೆ. ಕುಂದಾಪುರದಿಂದ ಪ್ರಭಾಕರ್ ಟೈಲ್ಸ್ ಇಂದ ಮಣ್ಣು ತಂದು, ಹಾಗೆ ಆನೆಗುಡ್ಡೆ ದೇವರ ಒಂದು ಪ್ರಸಾದ ತಂದು 3 ತಿಂಗಳ ಮೊದಲು ಗಣಪತಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸುಮಾರೊಂದು ಹತ್ರ ಹತ್ರ 40 ಉಂಟು. ಎಲ್ಲ ಮನೆ ಗಣಪತಿಗಳು, ಮನೆ ಮತ್ತೆ ದೇವಸ್ಥಾನದ ಗಣಪತಿಗಳು, ಒಂದೇನೋ ಸಾರ್ವಜನಿಕ ಉಂಟು, ಗಣಪತಿ ಉಂಟು. ಹಾಗೆ ನಮ್ಗೆ ಕೆಲಸದೊಟ್ಟಿಗೆ ನಮ್ಮ ಇನ್ನೊಬ್ರು ಸಹ ಬರ್ತಾರೆ. ಅವ್ರು ಸಂಜೆ ನಂತರ ಕೆಲಸ ಮಾಡ್ಕೊಂಡು ಹೆಲ್ಪಿಗೆ ಅವರು ಬರ್ತಾರೆ. ಕೆಲ ಗಣಪತಿ ಮಾಡ್ತಾರೆ, ಸುಮಾರು ವರ್ಷದಿಂದ ಬರ್ತಾ ಇದ್ದಾರೆ. ಹಾಗೆ ನನ್ನ ಕಲಿಸಿದ ಗುರುಗಳು ಒಬ್ರು ಅಲೆಯೂರಿನವರು, ಕಲಾ ಪ್ರತಿಭಾ ಆರ್ಟ್ಸಿನ ಶೇಖರ್ ಅಲೆಯೂರು ಅಂತೇಳಿ, ಅವರಿಗೊಂದು ಸಂಸ್ಥೆ ಇದೆ ಕಲಾ ಪ್ರತಿಭಾ ಅಂತೇಳಿ Udupi ಯಲ್ಲಿ. ಹಾಗೆ ಇನ್ನೊಬ್ರು ಇದ್ದಾರೆ, ನನ್ನನ್ನು ತಿದ್ದುಪಡಿ ಮಾಡಿದ ಗುರುಗಳು ನಮ್ಮ ನೂತನ ಆರ್ಟ್ಸ್ ಭಾಸ್ಕರ್ ಕೋಟೆ, ನೂತನ ಆರ್ಟ್ಸ್ ಮಲ್ಪೆ, ಇವರು ಒಂದು ಗುರುಗಳೇ. ಮತ್ತೆಲ್ಲರೂ ಆಲ್ಮೋಸ್ಟ್ ಗುರುಗಳೇ ಗಣಪತಿ ಮಾಡುವವರು. ಯಾಕಂದ್ರೆ ಒಬ್ಬೊಬ್ಬರ ಹತ್ರ ಒಂದೊಂದು ರೀತಿಯ ಕಲೆಗಳು ಇರೋದ್ರಿಂದ ಎಲ್ಲರೂ ಗುರುಗಳೇ. ನಾವು ನನ್ಗಂದ್ರೆ ಈಗ ಟೋಟಲಿ ಒಂದು 38ರಿಂದ 40 ಗಣಪತಿ ಇರ್ತದೆ. ನಮ್ಗೀಗ ಸಾಧಾರಣ ಆರಂಭವಾಗೋದೊಂದು ಚೌತಿಗೆ 3 ತಿಂಗಳ ಮೊದಲೇ ನಾವು ಸ್ಟಾರ್ಟ್ ಮಾಡ್ತೇನೆ ಗಣಪತಿಯನ್ನು. ನನ್ಗೆ ಅಷ್ಟು ಟೈಮ್ ಬೇಕಾಗ್ತದೆ. ನಾವು ದಿವಸ ಒಂದು ಸ್ಟಾರ್ಟಿಂಗ್ ಇಂದ ಒಂದು 10 ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಒಂದು 10 ಗಂಟೆವರೆಗೆ ಮಾಡ್ತಾ ಇರ್ತೇವೆ. ಮತ್ತೆ ಅದನ್ನೇ ಟೈಮ್ 11 ಗಂಟೆ, 12 ಗಂಟೆ, 1 ಗಂಟೆ ಈ ರೀತಿ ಮಾಡ್ತಾ ಮಾಡ್ತಾ ಅಷ್ಟು ಟೈಮ್ ಬೇಕಾಗ್ತದೆ. ಅದೇ ನನ್ಗೆ ಒಂದು ಗಣಪತಿ ಮಾಡ್ಲಿಕ್ಕೆ ನನ್ಗೆ 2 ದಿವಸ ಅಂತೂ ಬೇಕೇ. ಹಾಗಾಗಿ ನಮ್ಗೊಂದು 40 ಗಣಪತಿ ಅಂತ ಹೇಳಿದ್ರೆ ಸಾಧಾರಣ ಒಂದು 80 ದಿವಸ, 80 ದಿವಸ, 80 ದಿವಸ ಅಂದಾಜು ಹೋಗ್ತದೆ. ಮತ್ತೊಂದು 10 ದಿವಸ ಪೇಂಟಿಗೆ ಹೋಗ್ತದೆ. ನಮ್ಮ ಇಲ್ಲಿ ನಿಮ್ಗೆ ಆ ಕಡೆ ಹೋಗ್ತಾ ಇದ್ದಾಗೆ ಎಲ್ಲವೂ ಖುಷಿ ಬಂದಾಗೆ ಮಾಡ್ತಾ ಇರ್ತಾರೆ. ಅಂದ್ರೆ ಹಾಗೆಲ್ಲ ಅವರಿಗೆ ಖುಷಿ ಅಂದ್ರೆ ಅವರಲ್ಲಿ ಕೈಯಲ್ಲಿ ಯಾವ ರೀತಿ ಮೂಡ್ತದೆ ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮ ಇಲ್ಲಿ ಏನಂತ ಹೇಳಿದ್ರೆ ಈವರೆಗೆ ನಿಮ್ಗೆ ಜಾಸ್ತಿ ಒಂದು ಡಿಸೈನಿಗೆ ಅವಕಾಶ ಕೊಡುವುದಿಲ್ಲ. ಅಂದ್ರೆ ನಾವು ತುಂಬಾ ಈ ಹಿಂದೆ ತುಂಬಾ ಮಾಡ್ತಿತ್ತು. ಇಲ್ಲಿ ಏನಂತ ಹೇಳಿದ್ರೆ ಒಂದು ಕಾಲು ಮೇಲೆ ಒಂದು ಕಾಲು ಕೆಳಗಿರುವಂತದ್ದನ್ನೇ ಹೆಚ್ಚಾಗಿ ಮಾಡ್ಲಿಕ್ಕೆ ಇದ್ ಮಾಡ್ತೇವೆ. ಮತ್ತೆ ನಿಮ್ಗೆ ಅದಂದ್ರೆ ಮಾಡ್ತಾ ಮತ್ತೆ ಯಾವ್ಯಾವ ದಿಕ್ಕಿಗೆ ಹೋಗ್ತದೆ, ಆ ರೀತಿ ಆಗ್ಬಾರ್ದು ಅಂತೇಳಿ ಅದು ಅಭ್ಯಾಸ ಹೇಳ್ತಾರಲ್ಲ, ಆ ರೀತಿ ಆಗ್ಬಾರ್ದು ಅಂತ ಹೇಳಿಕೊಂಡು ಇಲ್ಲಿ ಆ ವಿಷಯಕ್ಕೆ ಸ್ಟ್ರಿಕ್ಟ್ಲಿ ಇದೆ. ಅಂದ್ರೆ ನೀವು ಯಾವ ಖುಷಿ ಬಂದ ಅದ್ರಲ್ಲಿ ಮಾಡುವಂತದ್ದು ಇಲ್ಲ. ಒಂದು ಕಾಲು ಯಾವ ಬಲವ ಎಡ, ಒಂದು ಕಾಲು ಮೇಲೆ ಇಟ್ಟು ಒಂದ್ ಕಾಲು ಕೆಳಗಿಡುವಂತದ್ದು ಅಂದ್ರೆ ಕೂತ ಭಂಗಿ. ಅಂದ್ರೆ ಅದಕ್ಕೊಂದು ಅರ್ಥ ಇದೆ. ಒಂದು ಕಾಲು ಮೇಲೆ ಕೂತು, ಕೂತ ಅಂತ ಹೇಳಿ ಕೂತು ಕೂತು ಅಲ್ಲೇ ಮನೆಯಲ್ಲಿ ನೆಲೆಯಾಗಿರ್ತಾನೆ ಅಂತ ಹೇಳಿ ಒಂದು ಅಭಿಪ್ರಾಯವೂ ಇದೆ ಇದಕ್ಕೆ. ಡಿಸೈನ್ ಅಂತ ಅದೇ ಡಿಸೈನ್ ಮಾಡ್ಲಿಕ್ಕೆ ಯಾವ್ದು ಮಾಡ್ಬೋದು ನಾವು, ಯಾವ ರೀತಿ ಮಾಡ್ಬೋದು. ಆದ್ರೆ ಆ ಡಿಸೈನಿಗೂ ಅದಕ್ಕೂ ಸಂಬಂಧ ಇರ್ಬೇಕಾಗ್ತದೆ. ಅಂದ್ರೆ ಹೆಚ್ಚಾಗಿರೋದು ಅವನಂತ ಅಂತ ಹೇಳಿದ್ರೆ ನಿಮ್ಗೆ ಇಲಿಯ ಮೇಲೆ ಕೂತಂತ ಗಣಪತಿಯನ್ನಾದ್ರೂ ಮಾಡ್ಬೋದು. ಬಿಟ್ರೆ ಮತ್ತೆ ಬೇರೆ ಯಾವ್ದು ಮಾಡುವಂತದ್ದಲ್ಲ. ಅದು ನಾವು ಒಂದೆರಡಕ್ಕೆ ಬೇರೆ ಬೇರೆ ಡಿಸೈನ್ಸ್ ಕೊಡ್ತಾ ಕೊಡ್ತಾ ಇರ್ತೇವೆ. ಲಾಸ್ಟ್ ಇಯರ್ ಅಲ್ಲಿ ಒಂದು ದನ ಬ್ಯಾಕ್ ಸೈಡ್ ಕೂತದ್ದು, ಅದರ ಮುಂದೆ ಗಣಪತಿ ಮಾಡಿದ್ದು ಉಂಟು. ಹಾಗೆ ನವಿಲಿನ ಪಕ್ಕ ಮಾಡಿದ್ದು ಉಂಟು. ಅದು ನಮ್ಮದೇ ಕುಟುಂಬದ ಆದದ್ರಿಂದ ಆ ರೀತಿ ಮಾಡ್ತೇನೆ, ಬೇರೆಯವರಿಗೆ ಆ ರೀತಿ ಮಾಡುದಿಲ್ಲ ನಾವು. ಯಾಕಂದ್ರೆ ನಮ್ಗೆ ಇಲ್ಲಿ ಬಂದವರು ಈಗ ಭಟ್ರು ಸಮೇತ ಹೇಳ್ತಾರೆ, ಅಂದ್ರೆ ನೀವು ಯಾವ ಯಾವ ರೀತಿ ಮಾಡ್ಬೇಡಿ ಅಂತ ಹೇಳ್ತಾರೆ. ಮತ್ತೆ ಸನಾತನದವರು ಸಹ ಅದನ್ನು ಹೇಳ್ತಾ ಇರ್ತಾರೆ, ನೋಡಿ ಈ ರೀತಿ ಮಾಡಿ ಅಂತ ಅವ್ರು ಬರ್ತಾ ಇರ್ತಾರೆ, ಬಂದು ಹೇಳ್ತಾ ಇರ್ತಾರೆ. ಆ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಂಡೇ ನಾವು ಮಾಡ್ಬೇಕಾಗ್ತದೆ. ಅದು ಹೋಗ್ತಾ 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 ಹಾಳಾಗ್ಬಾರ್ದಲ್ವ ಅದು.